ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಇನ್ನೊಂದು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಹೆಬ್ಬಳ್ಳಿಲಿದ್ದೀನಿ, ನಮ್ಮನೆ. ಸೊ ಇವಾಗ ಆಲ್ರೆಡಿ ಸಂಜೆ ಆಗಿದೆ. ನಾನಿಲ್ಲಿ ಎಂಟ್ರೆನ್ಸ್ ದಾರಿಲಿ ನಿಂತ್ಕೊಂಡಿದ್ದೀನಿ. ಸೊ ನೋಡಿ, ಇಲ್ಲಿಂದ ನಮ್ಮದು ಒಳಗೆ ಹೋಗೋದು ನಮ್ಮ ಜಾಗ ಇದು. ಇದು ನಾರ್ಮಲಿ ಕ್ಲೋಸ್ ಆಗಿರುತ್ತೆ, ಬಟ್ ಅಪ್ಪ ಮತ್ತು ಅಜ್ಜ ಇವಾಗಷ್ಟೇ ಆಚೆ ಹೋದರು. ಸೊ ಕಾರ್ ತಗೊಳ್ಳೋದ್ರಿಂದ ಅದನ್ನ ಓಪನ್ ಮಾಡಬೇಕಾಯಿತು. And this is the house. ಇದು ಮಾತ್ರ ಹೊಸದಾಗಿ ಆಗಿದ್ದು, ಒಂದು ವರ್ಷನೂ ಆಗಿಲ್ಲ ಇನ್ನು. ಇನ್ನೊಂದು ಸ್ವಲ್ಪ ದಿನಕ್ಕಿದೆ ಇದ್ರ ಈ ಮನೆದೇ ಗೃಹ ಪ್ರವೇಶನೂ ಕೂಡ ಇರೋದು. ಸೊ ಯಾ, ತುಂಬ ಹೊಸ ಮನೆ ಆ್ಯಂಡ್ it's very beautiful, ತುಂಬ ಚೆನ್ನಾಗಿದೆ. ಆ್ಯಂಡ್ ಜಾಗನೂ ಕೂಡ ಮುಂದ್ಗಡೆ ತುಂಬ ದೊಡ್ಡ ಜಾಗ ಇದೆ. ನಮಗಂತೂ ಇಲ್ಲಿ ಆಟ ಆಡೋಕ್ಕೆಲ್ಲ ಸಖತ್ ಒಳ್ಳೆ ಜಾಗ ಇದೆ. ನಾಯಿ ಕೂಡ ಇದೆಯಾ, ಸೊ ಆಟ ಆಡಿಸ್ಕೊಂಡಿವಿ, ಎಲ್ಲ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಅಲ್ಲಿ ಒಂದು ದೂರದಲ್ಲಿ ಒಂದು ಕಾಣ್ತಾ ಇದೆಯಲ್ಲ, ಅದು ಮುಂಚೆ ಬಾತ್ರೂಮ್ ಆಗಿತ್ತು ಹಳೆ ಮನೆದು, ಅಲ್ಲೆಲ್ಲ ಒಡೆದ್ಬಿಟ್ಟಿದ್ದಾರೆ, ಸೊ ಅದಿನ್ನಿಲ್ಲ. ಆ್ಯಂಡ್ ಇದು ಆಯಿಯ ಚಿಕ್ಕ ಕೈ ತೋಟ. ಇಲ್ಲಿ ಆಯಿ ಬೀನ್ಸು, ಡಬಲ್ ಬೀನ್ಸ್, ಆನಂತರ ಬೆಂಡೆಕಾಯಿ, ಟೊಮ್ಯಾಟೊ ಎಲ್ಲ ಬೆಳೆಸ್ಕೊಂಡಿದ್ದಾರೆ. ಹೂ ಗಿಡಗಳು ತುಂಬ ಥರ ಬೆಳೆಸಿದ್ದಾರೆ. ಆ್ಯಂಡ್ ಪಪಾಯ ಅಂತೂ ದೊಡ್ಡ ದೊಡ್ಡ ಸೈಜ್ ಬಿಡುತ್ತೆ, ತುಂಬ ಚೆನ್ನಾಗಿದೆ ಪಪಾಯ ಅಂತೂ. ಪಪಾಯ is like best ಇಲ್ಲಿ, ತುಂಬ ಟೇಸ್ಟಿ ಆ್ಯಂಡ್ ವೆರಿ ಫ್ರೆಶ್, ತುಂಬ ದೊಡ್ಡ ದೊಡ್ಡದಾಗಿ. ಆ್ಯಂಡ್ ಅಪ್ಪನ ಫೇವ್ರೇಟ್ ಇದು. ಆ್ಯಂಡ್ ಇಲ್ಲಿ ಆಯಿ ಅಲ್ಲಿ ಏನೋ ಮಾಡ್ತಿದ್ದಾರೆ, ಅಲ್ಲಿ ಏನೋ ಕೆಲಸ ಮಾಡ್ಕೋತಾ ಇದ್ದಾರೆ. This is ಇಲ್ಲಿಂದ ಇದು ಫ್ರಂಟ್ ವ್ಯೂ ನೋಡಿ, ಈ ಥರ ಇದೆ. ಸೊ ಅಲ್ಲಿ entrance and the dog has come. ಇದು ಯಾರ ಮನೆ ನಾಯಿ ಅಂತ ಗೊತ್ತು. ಇಲ್ಲಿ ನೋಡಿ, ಇಲ್ಲಿ ಇವನಿಗೆ ಗುಂಡ ಅಂತಲೇ ಕರೆಯೋದು ನಾನು. ಆಲ್ಮೋಸ್ಟ್ ಎಲ್ಲ ನಾಯಿಗೂ ಅದೇ ಹೆಸರಿಡೋದು. ಇವನು ಯಾರ್ದೋ ಮನೆಯವ್ರ ನಾಯಿ ಅಂತೆ, ಬಟ್ ಇಲ್ಲೇ ಸೆಟ್ಲ್ ಆಗಿಬಿಟ್ಟಿದ್ದಾನೆ ಹುಡುಗ. ಗುಡ್ ಬಾಯ್ ಬಾ. ಸೊ ಇಲ್ಲಿ ಎಂಟರ್ ಆಗೋಣ, ಆನಂತರ ಆಯಿ ಗಾರ್ಡನ್ ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿರೋ ಹೂಗಳೆಲ್ಲ ಬಿಟ್ಟಿದೆ. And let's go. Look who's here. Hi, Vadashi. This is the starting. ಇಲ್ಲಿ ಕೂತ್ಕೊಳ್ಳೋಕ್ಕೆಲ್ಲ ಜಾಗ ಇದೆ. ನೀವು ಈವ್ನಿಂಗ್ ಎಲ್ಲ ಇಲ್ಲೇ ಕೂತ್ಕೊಳ್ಳೋದು, ಆಯಿ ಇಲ್ಲೇ ಮಂಡೆ ಬಚ್ಕೊಂಡೆಲ್ಲ ಮಾಡ್ತಾರೆ. ನನ್ನ ಫೇವ್ರೆಟ್ ಪ್ಲೇಸ್ ಇದು. This is basically my favourite place. ಇಲ್ಲಿ ಮೂವಿ ನೋಡೋಕ್ಕಿರ್ಬೋದು, ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಕೂತ್ಕೊಂಡು ಮೊಬೈಲ್ ನೋಡೋಕ್ಕೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನಾಯಿ ಕೂಡ ಇಲ್ಲೇ ಇರುತ್ತೆ. ಆ್ಯಂಡ್ ಡೌನ್ ಈ ಥರ ಚಪ್ಪಲಿ ಗಿಪ್ಲಿ ಎಲ್ಲ ಇಟ್ಕೊಳ್ಳೋಕ್ಕೂ ಜಾಗ ಇದೆ. This is like this. And ಇಲ್ಲೊಂದು ಉದ್ದ ಜಾಗ ಇದೆ, ಇಲ್ಲಿ ನಾಯಿ ಎಲ್ಲ ಮಲ್ಕೊಂಡಿರುತ್ತೆ, ಇಲ್ಲ ಕೂತ್ಕೋಬೋದು. ಯಾರು ಕೆಲಸದವರೆಲ್ಲ ಇರ್ತಾರೆ, ಅವರೆಲ್ಲ ಕೂತ್ಕೋಬೋದು, ಮಾತಾಡ್ಕೋತಾರೆ. ಆ್ಯಂಡ್ ನಮಗೂ ಇಲ್ಲಿ ಚೆನ್ನಾಗಿರುತ್ತೆ. ಅಲ್ಲೊಂದು ಕೈ ತೊಳೆಯೋದು ಇದೆ, ಸೊ ಅದೆಲ್ಲ ತೋರಿಸ್ತೀನಿ. ಏಯ್, ಸಡನ್ಲಿ ಎಂತ ಇದು? ನಾವು ಇವತ್ತು ಬಂದ್ಮೇಲೆ ಫಸ್ಟ್ ಟೈಮ್ ಇವನು ಕಿರ್ಚೋದು ಕೇಳಿದ್ದು. ನಮಗೇನು ಮಾಡಲಿಲ್ಲ ಇವನು, ಒಳ್ಳೆ ಗುಡ್ ಬಾಯ್ ಥರ ಇದ್ದಾನೆ.
ಏನು ಚೆನ್ನಾಗಿದೆ ನೋಡಿ ನೀವೇ, ಒಳ್ಳೆ ಸಖತ್ತಾಗಿದೆ ಮಾತ್ರ. ಅದನ್ನು ಗುಡ್ ಬಾಯ್, ಸಬ್ಸ್ಕ್ರೈಬ್ ಮಾಡೋಳು, subscribe.
ಅದು ಪಾಪ ರಾಶಿ ಸಣ್ಣ,
Yeah, he's telling to subscribe. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಅದ್ ರಾಶಿ ಸಣ್ಣಕ್ಕಿದೆ ನೋಡು.
ಫಾರ್ this ಬಾಯ್ಸ್ ಲೈಕ್ ಮಾಡಿ.
ಆ ನಾಯಿ ನೋಡಿ ಸಣ್ಣಕ್ಕಿದ್ದು.
ಯಾ, ಅದು ಹತ್ರನೇ ಬರಲ್ಲ. ಅದು ಆ್ಯಕ್ಚುಲಿ ಇಲ್ಲಿ ಇದ್ದಿದ್ದು ನಾಯಿ ಶೈನಿ ಬ್ರೌನಿ ಇತ್ತಲ್ಲ ನಮ್ಮ ಅವ್ರ ಶೈನಿ ಮಗು ಇದು. ಅದೇನೋ ಆಗ್ಬಿಡುತ್ತೆ, ಊಟ ತಿಂಡಿನೂ ಸರಿ ಮಾಡಲ್ವಂತೆ, ಇವನೇ ಎಲ್ಲ ಇದು ಮಾಡ್ತಾನಂತೆ.
ಮಗುನಾ? ಅದಕ್ಕೆ ಶೈನಿ ತರ ಕಾಣ್ತದ.
ಅವನು ಆದರೆ ಅದು ಹತ್ರಕ್ಕೂ ಹೋಗಕ್ಕೆ ಬಿಡಲ್ಲ, ಓಡೋಗ್ಬಿಡುತ್ತೆ. ಟ್ರೈ ಮಾಡಿದೆ ಸುಮಾರು ಸತಿ, ಮತ್ತೆ ಆಮೇಲೆ ಟ್ರೈ ಮಾಡಬೇಕು.
ರಾಶಿ ಸಣ್ಣಕ್ಕಿದೆ, ಸಣ್ಣಕ್ಕಿದೆ.
ಸೊ ಇವಾಗ ಮನೆ ಒಳಗೆ ಹೋಗೋಣ, ಅವಾಗಿಂದ ಬರೀ ಹೊರಗೆ ಇದ್ದೀವಿ. ಸೊ ಇದು ಗೇಟ್, ಇದೊಂದು ಸೇಫ್ಟಿಗೋಸ್ಕರ ಇಲ್ಲಿ ಗೇಟ್ ಇದೆ. ಸೊ ಅದು ಹಾಕಿಡಬೇಕು ಅಂತ ಇಲ್ಲ, ಇದನ್ನು ಹಾಕಿರ್ಬೋದು. And welcome, let's go inside. So ಇಲ್ಲಿ sofa and this is the living hall. And ಮೇಲಿರೋದೆಲ್ಲ ಅಜ್ಜಂಗೆ.
ತುಂಬಾ ಜನ ಕೇಳ್ತಿದ್ರಲ್ಲ ಹಳ್ಳಿ ಮನೆ ತೋರಿಸಿ ಅಂತೇಳಿ, ಖುಷಿ ಇವಾಗ ತೋರಿಸ್ತಾ ಇದ್ದಾಳೆ.
ಆ್ಯಂಡ್ ಮೇಲ್ ನೋಡಿ ಎಷ್ಟೊಂದು ಗಣಪತಿ ವಿಗ್ರಹ ಇದೆಲ್ಲ ತುಂಬ ಇದೆ. ಇದೆಲ್ಲ ಅಜ್ಜಂಗೆ ಕೊಟ್ಟಿರೋದು.
ಸನ್ಮಾನಕ್ಕೆ
ಫುಲ್ ಸನ್ಮಾನಕ್ಕೆಲ್ಲ ಅಜ್ಜಂಗೆ ತುಂಬ ಅಂದರೆ ಖುಷಿ. ಅದೆಲ್ಲ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇನ್ನೂ ತುಂಬ ಇದೆ ಅಂತ ಹೇಳ್ತಾ ಇದ್ರು ಅವ್ರು. ಆ್ಯಕ್ಚುಲಿ ಇವಾಗ ಇಲ್ಲ, ಇಲ್ಲಾಂದರೆ ಅವರೇ ಮಾತಾಡ್ತಿರೋರು, ಅವರು ಆಚೆ ಹೋಗಿದ್ದಾರೆ. ಸೊ ಇಲ್ಲೊಂದು ಕೂತ್ಕೊಳ್ಳೋ ಜಾಗ. ಆ್ಯಂಡ್
ದಿವಾನ ಸೋಫಾ.
ಯಾ, ಇಲ್ಲಿ TV unit ಕೂಡ ಇದೆ, TV ಇದೆ ಆ್ಯಂಡ್ ಚೇರ್ಸ್.
ಈ ಟಿವಿ ನೀವು ಆಲ್ರೆಡಿ ನೋಡಿರ್ತೀರ, ಇದು ನಾವು ತಗೊಂಡ್ ಬಂದಾಗ ತೋರಿಸಿದ್ದೆ ನಾನು, ಹಸ್ಬೆಂಡ್ ತಗೊಂಡ್ ಬರ್ತಿದ್ದಾರೆ ಅಂತೇಳಿ.
ಆ್ಯಂಡ್ ಇಲ್ಲೊಂದು ಮಿರರ್. ನಾವು ಇದು ಬಂದಾಗ ಕರ್ಟನ್ಸ್ ಎಲ್ಲ ಹಾಕಿರೋದು, ಲಾಸ್ಟ್ ಟೈಮ್ ಬಂದಾಗ ಅದೆಲ್ಲ ಇರಲಿಲ್ಲ. ಆ್ಯಂಡ್ ಇದು ದೇವ್ರ ಮನೆ.
ದೇವ್ರ ಮನೆ ಸಖತ್ತಾಗಿದೆ.
ದೇವ್ರ ಮನೆ ಮಾತ್ರ ಸಖತ್ತಾಗಿದೆ, ಇದು ಬೆಸ್ಟ್ ಇದು.
ಇಲ್ಲ, ಇನ್ನೊಂದು ರೂಮ್ ಇದೆ, ಬೆಡ್ರೂಮ್ ಇದೆ.
ಹಾಂ, ತೋರಿಸ್ದೆ. ಆ್ಯಂಡ್ ಇದು ನೋಡಿ ಎಲ್ಲ ತುಂಬ ಚೆನ್ನಾಗಾಗಿದೆ,
ದೇವ್ರ ಮನೆ ಬಾಗಿಲು ಮಾತ್ರ ತುಂಬಾ ಚಂದಾಗಿದೆ. ನಮ್ಮ ಮನೆಯಲ್ಲಿ ಬೆಂಗಳೂರಲ್ಲಿ ಮಾಡಿದ್ರಲ್ಲ ಅವರೇ, ಗಣೇಶ್ ಹೆಗಡೆ ಅವರು ಮಾಡಿದ್ದಿದ್ದು.
ತುಂಬ ಚೆನ್ನಾಗಾಗಿದೆ ಮಾತ್ರ. ಇಲ್ಲಿ ಒಳಗಡೆ ಇನ್ನೂ ದೇವ್ರೇನು ಇಟ್ಟಿಲ್ಲ, ತುಂಬ ದೊಡ್ಡ ಜಾಗ ಇದೆ. ಸೊ ಮೂರ್ನಾಲ್ಕು ಜನ ಅಂತೂ ಕೂತ್ಕೊಂಡು ಮಾಡ್ಬೋದು. ಅಜ್ಜನ ಫೇವ್ರೇಟ್ ಇದು ದೇವ್ರ ಮನೆ, ಯಾಕೆಂದರೆ ಅವರು ಆಲ್ಮೋಸ್ಟ್ ಅಲ್ಲೇ ಇರೋದು, ಪಾರಾಯಣ ಎಲ್ಲ ಮಾಡ್ತಿರ್ತಾರೆ ತುಂಬ. ಆ್ಯಂಡ್ ಇದು ಒಂದು ರೂಮ್, ಇದು ಗೆಸ್ಟ್ ರೂಮ್ ಥರ ಅಲ್ದಮ್ಮ, ನಂಗೆಲ್ಲ ಬಂದರೆ ಆ ಥರ ಉಳ್ಕೊಂಬುದು.
ಹಾ, Best room.
So ನಾವೆಲ್ಲ ಬಂದರೆ ಉಳ್ಕೊಳ್ಳೋಂಥ ರೂಮ್ ಇದು. ಇವಾಗ ಸದ್ಯಕ್ಕೆ ನಮ್ಮ ಬಟ್ಟೆ ಎಲ್ಲ ಇಟ್ಟಿದ್ದೀವಿ ನಾವು ಬಂದಿರೋದು.
ಅದೊಂದು ಅಟ್ಯಾಚ್ ಬಾತ್ರೂಮು ಪಕ್ಕದಲ್ಲಿ.
ಹಾಂ, ಬಾತ್ರೂಮ್ ಕೂಡ ಇದೆ ಇಲ್ಲೊಂದು.
ವಿಂಡೋ ತುಂಬಾ ಇದೆ ಇಲ್ಲಿ ಗಾಳಿ ಬೆಳಕಿಗೆ.
ಎಸ್, ಅದು ಮಾತ್ರ ತುಂಬ ಚೆನ್ನಾಗಿದೆ, ಗಾಳಿ ಬೆಳಕಿಗೆ ಏನೂ ಕೊರತೆ ಇಲ್ಲ. ಆ್ಯಂಡ್ ಇಲ್ಲೊಂದು ಬಾತ್ರೂಮ್ ಕೂಡ ಇದೆ, ಅಟ್ಯಾಚ್ ಬಾತ್ರೂಮ್.
ನೋಡಿ ಇಲ್ಲಿ ಎಷ್ಟೊಂದು ವಿಂಡೋಸ್ ಇದೆ. ಮತ್ತೆ ಇಲ್ಲಿ ಮೆಶ್ ಎಲ್ಲ ಹಾಕ್ಸಿದ್ದಾರೆ, ಸೊಳ್ಳೆ ಎಲ್ಲ ಬರಬಾರ್ದು ಅಂತೇಳಿ. ಗಾಳಿ ಬೆಳಕು ಚೆನ್ನಾಗಿದೆ ನೋಡಿ. ಇಲ್ಲಿ ಓಪನ್ ಮಾಡಿದ್ರೆ ಹೊರಗಡೆ ಒಳ್ಳೆ ವ್ಯೂ ಸಖತ್ತಾಗಿದೆ.
ಇಲ್ಲಿ ಅದೇ ಸ್ಟಾರ್ಟಿಂಗ್ ಎಂಟ್ರಿ ತೋರಿಸ್ನಲ್ಲ, ಅದೇ ಜಾಗ ಇದು. ಇಲ್ಲಿ ಮನೆ ತುಂಬ ಸ್ಪೇಷಿಯಸ್ ಆಗಿದೆ ಮತ್ತು ಮೇಲೂ ಕೂಡ ಎಲ್ಲ ಜಾಗ ಮಾಡಿಸ್ಕೊಂಡಿದ್ದಾರೆ. ಯಾವುದೇ ಥರ ಲಗೇಜ್ ಇಟ್ಕೋಬೋದು. ಅಂದರೆ ಹಳ್ಳಿ ಮನೆ ಎಲ್ಲ ಇರುತ್ತಲ್ಲ ಆಲ್ಮೋಸ್ಟ್ ತುಂಬ ಇಟ್ಕೊಳ್ಳೋದಲ್ಲ, ಸೊ ಅದು ಎಲ್ಲೂ ಜಾಸ್ತಿ ಹರ್ಗಣ ಆಗಬಾರ್ದು ಅಂತ ಆ ಥರ ಮಾಡಿಟ್ಕೊಂಡಿದ್ದಾರೆ. ಹಿಂಗೆ ಎಂಟ್ರಿ ಕೊಟ್ಟರೆ ಇದು ಅಡುಗೆ ಮನೆ.
ಈ ದೇವ್ರ ಮನೆ ತೋರ್ಸು, ಇನ್ನು ಇದಾಗಿದ್ರೆ ಗೃಹ ಪ್ರವೇಶ ಆಗಿದೆ.
ಅದು ಒಳಗೇನೂ ಆಗಿಲ್ಲ. ಸೊ ಆವಾಗ ತೋರ್ಸ್ರಾತು ಬಿಡು, ಪರವಾಗಿಲ್ಲ. ಆವಾಗ ನೋಡಿ, ಇದು ಕಿಚನ್. ಇದು ನಮ್ಮ ಆಯಿಯವರ ಅಡ್ಡ, ಅವರ ಜಾಗ. ಆ್ಯಂಡ್ ಇವಾಗ ಸದ್ಯಕ್ಕೆ ಇಲ್ಲಿ ದೇವ್ರ ಮನೆ ಇದೆ. ಇನ್ನೂ ಅಲ್ಲಿ ಶಿಫ್ಟ್ ಮಾಡಿಲ್ಲ, ಮಾಡಬೇಕು. ಅದಿನ್ನೂ ಜಸ್ಟ್ ರೂಮ್ ಥರ ಇದೆ ಇವಾಗ ಸದ್ಯಕ್ಕೆ, ಅದೆಲ್ಲ ಇನ್ನೂ ಮಾಡೋದಿದೆ.
ಸದ್ಯಕ್ಕಿಲ್ಲೇ ಫ್ರಿಜ್ ಎಲ್ಲ ಇಟ್ಕೊಂಡಿದ್ದಾರೆ.
ಇದು ಫ್ರಿಜ್ಜು. ಇಲ್ಲಿ ದೇವ್ರ ಮನೆ.
ಇದು ಮಾತ್ರ ನಮಗೆ ಒಳ್ಳೆ ಮೆಮೊರಿ ತರುವಂತ ಫ್ರಿಜ್ ಇದು.
ಇದು ನಮ್ಮ ಫೇವ್ರೇಟ್. ಇದು ನಾನು ಚಿಕ್ಕವಳಿದ್ದಾಗೆಲ್ಲ ಇದೇ ಫ್ರಿಜ್ಜಲ್ಲೇ ಫುಲ್ ಐಸ್ ಎಲ್ಲ ಇಟ್ಕೊಂಡು ಹುಡ್ಕೊಂಡು, ಐಸ್ ಕ್ಯಾಂಡಿ ಹುಡ್ಕೊಂಡು, ಮೂರೊತ್ತಿ ಫ್ರಿಜ್ ಓಪನ್ ಮಾಡೋದು ನೋಡೋದು, ಓಪನ್ ಮಾಡೋದು ನೋಡೋದು.
ಇದು ಮದುವೆ ಹೊಸದ್ರಲ್ಲಿ ನಾವು ತಕೊಂಡಂತ ಫ್ರಿಜ್ ಇದು.
ಅದಕ್ಕೆ ಅದನ್ನು ಇಲ್ಲೇ ಇಟ್ಟಿದ್ದೀವಿ. ತುಂಬ ತುಂಬ ಚೆನ್ನಾಗಿದೆ ಫ್ರಿಜ್, ಅದಕ್ಕೆ ಬಿಡಕ್ಕೆ ಮನಸ್ಸಿರಲಿಲ್ಲ. ಆ್ಯಂಡ್ ಇಲ್ಲೂ ಕೂಡ ಮೇಲೆ ನೋಡಿ, ಸಖತ್ ಜಾಗ ಇದೆ ಎಲ್ಲ ಕಡೆ. ಆಯಿಗೆ ದೊಡ್ಡ ದೊಡ್ಡ ಪಾತ್ರೆ ಇರ್ಬೋದು, ಇದೆಲ್ಲ ಇಟ್ಕೋಬೋದು. ಇವಾಗ ಸದ್ಯಕ್ಕೇನು ಇಟ್ಕೊಂಡಿಲ್ಲ, ಯಾಕೆಂದರೆ ಇನ್ನೂ ಎಲ್ಲ ಆಲ್ಮೋಸ್ಟ್ ಇಟ್ಟಾಗಿಲ್ಲ.
ಇದು ಅಜ್ಜಾಯಿ ರೂಮು.
ಆ್ಯಂಡ್ ಇದು ಅಜ್ಜಾಯಿ ರೂಮು, ಇದು ಅಜ್ಜಾಯಿ ರೂಮ್, ಅವ್ರು ಇರ್ತಾರೆ ಇಲ್ಲಿ. ಆ್ಯಂಡ್ ಇಲ್ಲೂ ಒಂದು ಮಿರರ್ ಇದೆ, ಇಲ್ಲೂ ಜಾಗ ಮೇಲೆಲ್ಲ ಇದೆ. ಸೊ ಎಲ್ಲ ಕಡೆ ಜಾಗ ತುಂಬ ಚೆನ್ನಾಗಿದೆ.
ನಾಳೆ ಅಜ್ಜ ಟ್ರಿಪ್ಪಿಗೆ ಹೋಗೋದ್ರಿಂದ ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದ ಅಂಡಮಾನ್ ಇದಕ್ಕೆಲ್ಲ.
ಅವರೊಂದು ಓ ನಾಳೆನೂ ಹೋಗ್ತಿದ್ವಾ?
ಹೌದು, ಅಂಡಮಾನ್ ನಿಕೋಬಾರ್ ಮತ್ತೆ ಯಾವುದು
ಓ ಹ್ಯಾಪಿ ಜರ್ನಿ ಹೇಳ ಹಂಗಾರೆ. ಅಂಡಮಾನ್ ಆ್ಯಂಡ್ ನಿಕೋಬಾರ್ ಐಲ್ಯಾಂಡ್ಸ್ ಅನ್ಸುತ್ತೆ.
ಮತ್ತೊಂದು ಯಾವುದೋ ಒಂದು.
ಓಕೆ, ಸೊ ಅದಕ್ಕೆ ಪ್ಯಾಕಿಂಗ್ ನಡೀತಾ ಇದೆ. ಆ್ಯಂಡ್ ಈ ಕಡೆ ಬಂದರೆ ಇಲ್ಲಿ ಎರಡು ಬಾತ್ರೂಮ್ ಇದೆ. ಅಲ್ಲಿ show one bathroom, almost same ಇದೆ ಬಾತ್ರೂಮ್, ಏನು ಡಿಫ್ರೆನ್ಸ್ ಇಲ್ಲ. ಆಮೇಲೆ ಲೈಟ್ ಅಲ್ಲಿ ಹಾಕು. ಇದು ಬಾತ್ರೂಮ್. ಆ್ಯಂಡ್ ಅಲ್ಲೂ ಇಲ್ಲೆಲ್ಲ ಫುಲ್ಲೆಲ್ಲ ಇದು ದನಕ್ಕೆ ಮತ್ತು ಗೊಬ್ಬರ ಇದೆಲ್ಲ ಇರುತ್ತಲ್ಲ ಅಂಥ ಚೀಲಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ.
ಇಲ್ಲೊಂದು ಬಾತ್ರೂಮ್ ಇದೆ, ಅದು ಹಿಂಡಿ ಚೀಲ
ಹಿಂಡಿ ಚೀಲ ದನಕ್ಕೆ ಇದಕ್ಕೆಲ್ಲ.
ಇಲ್ಲೊಂದು ಬಾತ್ರೂಮ್ ಇದೆ.
ಇಲ್ಲೂ ಒಂದು ಬಾತ್ರೂಮ್ ಇದೆ. ಬಾತ್ರೂಮಲ್ಲೂ ಸಖತ್ ಜಾಗ ಇದೆ. ಈ ಮನೆ ಜಾಗಕ್ಕೇನು ಕೊರತೆ ಇಲ್ಲ.
ಇಲ್ಲ ಬಿಸಿ ನೀರು ತಣ್ಣಿ ನೀರೆಲ್ಲ ಬಕ್ಕೋದಕ್ಕೆ.
ಹಾಂ, ಬಿಸಿನೀರು ತಣ್ಣೀರು ಎಲ್ಲ ಬರುತ್ತೆ. ಸೊ it's like best, ಏನು ಪ್ರಾಬ್ಲಮ್ ಇಲ್ಲ.
ಇದು ಇವತ್ತು ಬರುವಾಗ ನಾವು ಈರುಳ್ಳಿ ತಗೊಂಡು ಬಂದಿದ್ದು,
ಆ್ಯಂಡ್ ಹಾಂ, ಅದು ತೋರ್ಸೋಣ. ಈರುಳ್ಳಿ ಫುಲ್ ಪೊತ್ತೆ ಪೊತ್ತೆನೇ ಕಟ್ಸಿದ್ದು. ಅಲ್ಲಿ ಉಪ್ಪೋಣಿಲಿ ಸಣ್ಣ ಮಗು ಫುಲ್ ಎಲ್ಲ ಕಟ್ಕೊಟ್ಟಿದ್ದಾಳೆ ಪಾಪ.
ಜಡೆ ಕಟ್ಕೊಟ್ಟಿದ್ದಲ್ಲ ಅವಳು.
ಹಾಂ, ಆ್ಯಂಡ್ ಇನ್ನಿದೆಷ್ಟು, ಇನ್ನೂ ಇಲ್ಲಿ ಒಳಗೆ ಈರುಳ್ಳಿ ಇದೆ. ಆ್ಯಂಡ್ ಇಲ್ಲಿ ಪಾತ್ರೆ ತೊಳೆಯೋಕ್ಕೆ ಜಾಗ.
ಪಾತ್ರೆ ತೊಳೆಯೋ ಜಾಗ, ಕೈ ತೊಳೆಯೋದು.
ಆ್ಯಂಡ್ ಇಲ್ಲಿ ಎರಡು ಟಾಯ್ಲೆಟ್ ಇದೆ. ಇಲ್ಲಿ ಕೈ ತೊಳೆಯೋ ಜಾಗ.
ಅಲ್ಲೂ ಆ ನಿಂತ್ಕೊಂಡು ತೊಳೆದಿದ್ರೆ ಮಾಡ್ಕೊಂಡು
ಅಲ್ಲೂ ಆ್ಯಕ್ಚುಲಿ ಹಾಂ ನಿಂತ್ಕೊಂಡು ತೊಳೆಯೋದಿದ್ರೆ ಅಂತ ಆಲ್ರೆಡಿ ಮಾಡಿಸ್ಬಿಟ್ಟಿದ್ದಾರೆ. ಸೊ that ಕೂತ್ಕೊಂಡು ಕಷ್ಟ ಆದರೆ ನಿಂತ್ಕೊಂಡು ಮಾಡ್ಬೋದು ಅಂತ. ಬಟ್ ಸದ್ಯಕ್ಕೆ ಇದನ್ನ ಜಸ್ಟ್ ಇಟ್ಕೊಳ್ಳೋಕ್ಕೆ ಥರ ಮಾಡಿಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಬೆಂಕಿ ಹೊಡೋಕ್ಕೆ ಇಲ್ಲಿ ನೋಡಿ ಕಟ್ಟಿಗೆನೂ ಇದೆ, ಇಲ್ಲಿ ಕಟ್ಟಿಗೆನೂ ಇದೆ, ಬೆಂಕಿ ಹೊಡೆಯೋ ಜಾಗ.
ಬಾಯ್ಲರ್ ಇದು.
ಯಾವುದು ಇದಕ್ಕೆ ಬೆಂಕಿ
ಅದು ನೀರು ಬಿಸಿ ಮಾಡೋದು ಇದರಿಂದನೇ ಎಲ್ಲ ಪೈಪಿಗೆಲ್ಲ ಬಿಸಿ ನೀರು ಗೊತ್ತು, ಹಳ್ಳೆ ಬೇಕಾಗ್ತಿದೆ.
ಹಾಂ ಅದೇ ಮೇನ್ ಎಲ್ಲ ಕನೆಕ್ಟ್ ಇದು ಹಾಕೊಂಡಿದೆ. ಆ್ಯಂಡ್ ಇಲ್ಲೊಂದು ಟಾಯ್ಲೆಟ್ ಇದೆ, ಆ್ಯಂಡ್ ಇಲ್ಲೊಂದು ಟಾಯ್ಲೆಟ್ ಇದೆ. ಸೊ ಎರಡು ಥರ ಇಟ್ಟಿದ್ದಾರೆ toilet, Indian and western both ಇದೆ.
Indian western.
ಯಾರಿಗೆ ಯಾವ್ದು ಚೆನ್ನಾಗಾಗತ್ತೋ ಅದು.
ಇಲ್ಲೊಂದು ಡೋರ್ ಓಪನ್ ಮಾಡಿದ್ರೆ ಹೊರಗಡೆ.
ಹಾಂ, ಇದು ತೋರಿಸ್ಬೇಡ.
ಇಲ್ಲಿ ಡೋರ್ ಓಪನ್ ಮಾಡಿದ್ರೆ ಹಿಂಗೆ ಹೊರಗಡೆ ಕಾಣಿಸುತ್ತೆ.
ಹಾಗೆ ಇಲ್ಲಿ ಕಾರ್ ಇಡೋ ಜಾಗ, ಕಾರು ಬೈಕು
ಇಲ್ಲಿ ಕಾರ್ ಇಡೋ, ಇಲ್ಲಿ ಕಾರ್ ಮತ್ತು ಬೈಕ್ ಇಡ್ತಾರೆ. ಇದು ಅಜ್ಜನ ಬೈಕ್ ಇದು. ಅಜ್ಜ ಯಾವಾಗಲೂ ಓಡಾಡ್ತಿರ್ತಾರೆ, ಸೊ ಬೈಕೆ ಅವ್ರು ಜಾಸ್ತಿ ಮಾಡೋದು, ಕಾರ್ ಓಡ್ಸೋಕ್ಕೆ ಅಷ್ಟು ಓಡಿಸಲ್ಲ.
ಓಡಿಸಲ್ಲ.
ಆ್ಯಂಡ್ ಒಳಗೆ ಹೋಗೋಣ ಬನ್ನಿ. ಆ್ಯಂಡ್ ಇವಾಗ ಮೇಲೆ ಹೋಗೋಣ. ಮೇಲೆ ಅಷ್ಟು ಇವತ್ತು ಬಂದಮೇಲೆ ಹೋಗಿಲ್ಲ ನಾನು. ನಾವು ಇವಾಗ ನಿಮ್ಗೆ ತೋರಿಸ್ತೀವಿ.
ಆಕ್ಚುಲಿ ಅದೇ ತರ ಬೈಕ್ ಅಪ್ಪನೂ ತಗೊಂಡಿದ್ದ, ಅಜ್ಜನೂ ಕೊಡಿಸಿದ್ದ. ಅಪ್ಪನ ಬೈಕ್ ಹಾಳಾಗೋದು, ಅಜ್ಜ ಅದು ಹಂಗೆ ಇಟ್ಕೊಂಡ, ಚಲೋ ಮಾಡಿ ಇಟ್ಕೊಂಡ.
ಅಜ್ಜ ರಾಶಿ ಚಲೋ ಮಾಡಿ ಇಟ್ಕೊಂಡಿದ್ದಾರೆ. ಹಾಂ,
ಅಪ್ಪ ಫಸ್ಟ್ ಜಾಬ್ ಮಾಡಕ್ಕೆ ಕೊಡ್ಸೋದಲ್ಲ.
ಆ್ಯಂಡ್ ಇದು ನೋಡಿ, ಇಲ್ಲಿ ಮೇಲ್ಗಡೆ ಇಲ್ಲೂ ಇಲ್ಲಿ ನೋಡಿ, ಇಲ್ಲೆಲ್ಲ ಜಾಗ ಇದೆ. ಸದ್ಯಕ್ಕೆ ಕ್ಯಾನು ಇವೆಲ್ಲ ಇಟ್ಕೊಂಡಿದ್ದಾರೆ ಇಲ್ಲಿ ಮೇಲೆ. ಇಲ್ಲಿ ಬಟ್ಟೆ ಎಲ್ಲ ಒಣಸ್ಕೊಳ್ತಾರೆ.
ಅಲ್ಲೂ ಎರಡು ರೂಮ್ ಇದೆ. ಅಲ್ಲಿ ಗೇಟ್ ತೆಗದಿಲ್ಲ,
ಇಲ್ಲೂ ಚೆನ್ನಾಗಿದೆ. ಗೇಟ್ ಎಲ್ಲ ತೆಗ್ಸಿದ್ಬೇಡ ಇವಾಗ ಸದ್ಯಕ್ಕೆ.
ಅಲ್ಲಿ ಇದ್ದ ಗೇಟು ಈ ಕಡೆ ಈ ಕಡೆ ಮುಖ.
ಇಲ್ಲಮ್ಮ. ಓ ಹಿಂಗೆ ಓಕೆ. ಇಲ್ಲಿ ಗೇಟ್ ಕೂಡ ಇದೆ, ಹಿಂಗೆ ಮುಚ್ಬೋದು ಗೇಟ್ನ.
ಮಕ್ಕಳೆಲ್ಲ ಏನಾದ್ರು ಸಣ್ಣ ಮಕ್ಕಳೆಲ್ಲ ಕೆಳಗಿಂದ
ಹಾಂ, ಅಂದರೆ ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಬಂದರೆ ಇಲ್ಲಿ ಆಟ ಆಡ್ತಿದ್ರೆ ಇಲ್ಲಿ ಗೇಟ್ ಹಾಕಿಟ್ಬಿಟ್ರೆ ಆಯಿತು. ಇಲ್ಲೂ ಒಂದು ರೂಮ್ ಇದೆ, ಯಾರು ಜಾಸ್ತಿ ಜನ ಎಲ್ಲ ಬಂದರೆ ಅಂತ. ಇದು ಒಂದು ಈ ಥರ ತರಿಸಿಟ್ಟಿದ್ದಾರೆ ಟೆಂಪ್ರವರಿ, ಯಾರು ಬಂದರೆ ಬಟ್ಟೆ ಗಿಟ್ಟೆ ಇಟ್ಕೊಳ್ಳೋಕ್ಕೆ ಅಂತ. ಸದ್ಯಕ್ಕೆ ಸೂಟ್ ಕೇಸೆಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಒನ್ ಮೋರ್ ಮಿರರ್. ಇಲ್ಲೂ ನೋಡಿ ಎಷ್ಟು ದೊಡ್ಡದಾಗಿ ವಿಂಡೋ ಇದೆ ಅಂತ. ಗಾಳಿ ಬೆಳಕು ಮೈಂಡಲ್ಲಿ ಇಟ್ಕೊಂಡು ಫುಲ್ ಚೆನ್ನಾಗಿ ಮಾಡಿದ್ದಾರೆ ಬಟ್ಟೆ ಎಲ್ಲ ಹ್ಯಾಂಗ್ ಮಾಡೋದಕ್ಕೆ. ಆ್ಯಂಡ್ ಹಿಯರ್ಸ್ ಮದರ್.
ಸೆಕೆ ಮಾತ್ರ ಸಿಕ್ಕಾಪಟ್ಟೆ ಸೆಕೆ.
ಸೆಕೆ ಆದರೆ ಕಂಪ್ಯಾರಿಟಿವ್ಲಿ ಪರವಾಗಿಲ್ಲ ಇಲ್ಲಿ.
ಇಲ್ಲೆಲ್ಲ ಪೊರ್ಕೆ ಮಾಡಿ ಮಾಡಿ ಇಟ್ಟಿದ್ದ ಕಾಯಿ.
I full ಪೊರ್ಕೆ ರೆಡಿ ಮಾಡಿಟ್ಟಿದ್ದು ಎಲ್ಲ ಕ್ಲೀನ್ ಕ್ಲೀನ್ ಮಾಡಿ ಮಾಡಿಡಲ್ಲ.
ಗೃಹ ಪ್ರವೇಶಕ್ಕೆಲ್ಲ ಕ್ಲೀನ್ ಕ್ಲೀನ್ ಮಾಡಿದ್ವಿ.
ಹಾಂ, ಇಲ್ಲೂ ಮಿರರ್. ಈ ಮನೇಲಿ ತುಂಬ ಮಿರರ್ ಇತ್ತು.
ಇದೇ ನಾನು ನಿಮ್ಗೆ ಅಲ್ಲಿ ಗಿಡ ತೋರಿಸಿದ್ನಲ್ಲ, ಆ ಗಿಡದಿಂದ ರೆಡಿ ಮಾಡಿದಂತ ಪೊರ್ಕೆ ಇದು. ಆ ಗಿಡ ತೋರಿಸಿದ್ದಲ್ಲಿ ಕೊಟ್ಟಿಗೆ ಹತ್ರ ಅದೇ ಪೊರ್ಕೆ.
ಓ ಓಕೆ, ಇಲ್ಲೂ ನೋಡಿ, ಇಲ್ಲೂ ವಿಂಡೋ ಎಲ್ಲ ಇದೆ. ಆ್ಯಂಡ್ will go ಔಟ್ನ. ಇಲ್ಲಿ ಮೇಲ್ಗಡೆ ಎರಡು ರೂಮ್ ಆಯಿತು. ಇವಾಗ ಮತ್ತೆ ಕೆಳಗೆ ಹೋಗೋಣ. ಅಮ್ಮ ಸ್ಲೋ ಬರ್ತಾರೆ, ನಾವು ಫಾಸ್ಟಾಗಿ ಹೋಗೋದು. ಆ್ಯಂಡ್ ಇಲ್ಲಂತೂ ಇಲ್ಲಿ ಹಳೆ ಮನೇಲಿ ಇತ್ತು ಇದು. ಇಲ್ಲಿ ಮುಂಚೆ ಅಂದರೆ ಫ್ರಿಜ್ ಅಷ್ಟು ಯೂಸ್ ಮಾಡ್ತಿರ್ಲಿಲ್ಲ, ಆವಾಗ ಮೊಸರೆಲ್ಲ ಹೆಪ್ಪಾಕೋದೆಲ್ಲ ಇಲ್ಲೇ ಆಗಿತ್ತು.
ಅದ್ರೊಳಗೆ ಇಟ್ಟಿತ್ತು.
ಫುಲ್ ಕೂಲ್ ಕೂಲ್ ಆಗಿರೋದು ಎಲ್ಲ ಚೆನ್ನಾಗಿತ್ತು. Olden days are the best.
ಬಾಳೆ ಊಟಕ್ಕೆ ನೋಡು, ಬಾಳೆ ಎಲ್ಲ ಅಲ್ಲಿಟ್ಟಿದ್ದ.
ಇಲ್ಲಿದೆ ಬಾಳೆ, ಬಾಳೆಲೆ ಊಟ ಮಾಡೋದು ಆಲ್ಮೋಸ್ಟ್ ಎಲ್ಲ.
ಆಮೇಲೆ ಒಂದು ವರ್ಷಕ್ಕೆ ಬೇಕಾಗುವಷ್ಟು ಬೆಲ್ಲ ಎಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಮನೆಯಲ್ಲಿ.
ಎಲ್ಲ ಇದೆಲ್ಲ ಸ್ಟೋರೇಜ್ ಯೂನಿಟ್.
ಇಲ್ಲಿ ಅಕ್ಕಿ
ಮನೆ ಆತಲ್ದ ಅಷ್ಟೇ ತೋರ್ಸಾತಲ್ದ, ಇವಾಗ ಆಚೆ ತೋರಿಸ್ತೀವಿ. ಸೊ ಇದು ಮನೆ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆಯಿ ಆಚೆ ಇದ್ದಾರೆ, ಅಲ್ಲೇ ಆಚೆ ಹೋದಾಗ ಸಿಕ್ಕಿಕೊಳ್ಳೆ ಮಾತಾಡ್ಸೋಣ. ಆ್ಯಂಡ್ ಆರುಷಿ ಇಲ್ಲಿ ಮೊಬೈಲ್ ನೋಡ್ತಿದ್ದಾಳೆ ಇವಾಗ ಸದ್ಯಕ್ಕೆ ಅದೇ ಕೆಲಸ ಅವಳದು. ಆ್ಯಂಡ್ ಇವನು ಹಲೋ ಹಲೋ ಬ್ರೋ, ಬಾವಪ್ಪ. ನಾನು ಒಂದು ಆವಾಗ ಅವಾಗ ಒಂದೊಂದು ಬ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಅಮ್ಮ ಮಾಡು ಅಂತಿದ್ದಾರೆ, ನಿನ್ಗೂ ರೂಢಿ ಆಗತ್ತೆ ಅಂತ. ಆಯಿ ಆಯಿ ಎಂತ ಮಾಡ್ಕೊ ಅಂದೆ. ಇಲ್ಲಿ ಆಯಿ ಹಾಲು ಕರ್ಕೊಬಂದು, ಪ್ರೊಫೆಷ್ನಲ್ ಹಾಲು
ಇಡೀ ಅಂಗಳಕ್ಕೂ ಚಪ್ಪರ ಹಾಕ್ವಾ.
ಹೌದು, ಊಟಕ್ಕೆ ವ್ಯವಸ್ಥೆ ಅಲ್ಲಿ.
ಇಲ್ಲಿವರೆಗೂ ಚಪ್ರ ಆಗ್ತಾ, ಇಲ್ಲಿಂದ ಅಲ್ಲಿವರೆಗೂ.
ಕೂತ್ಕೊಂಡ ಟೇಬಲ್ ಊಟ ಎಲ್ಲ.
ಟೇಬಲ್ ಅತ್ತಿಗೆ ಅಡುಗೆದು.
ಟೇಬಲ್ ಅಡಿಗೆ ಚಪ್ಪರ.
ಸೊ ಇಲ್ಲಿಗೆ ಮನೆ ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ ಅಂತ ನಿಮಗೂ ಅನಿಸಿರುತ್ತೆ. ತುಂಬ ಚೆನ್ನಾಗಿದೆ, ನಂಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ, ಇದಾದಮೇಲೆ ನೆಕ್ಸ್ಟ್ ಅದನ್ನೇ ಅಪ್ಲೋಡ್ ಮಾಡ್ತೀನಿ. ಈ ಕೈತೋಟ ಅಂತ ತೋರಿಸ್ತೀನಿ. ಸೊ ಇದರಲ್ಲೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಲೆಂದಿ ಆಗಿಬಿಡುತ್ತೆ. So I hope you like this video. ಹೊಸಬರಾಗಿದ್ದರೆ subscribe ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.